ಇವತ್ತು ನಾವೆಲ್ಲಿದ್ದೀವಿ? ಯಾವುದು ಊರು?
ವಯನಾಡ್.
ಕೇರಳ ವಯನಾಡ್.
ಕಾಫಿ ಎಸ್ಟೇಟ್ಗೆ ಹೋಗ್ಬಿಡ್ದು ಈಗ ಮಾಡ್ದವು.
Wayanad coffee estate super place ಇದೆ, ಸಕ್ಕತ್ತಾಗಿದೆ, ಒಳ್ಳೆ ಗ್ರೀನರಿ ಎಲ್ಲ. ಇಲ್ಲಿದ್ದರೆ ಬೆಂಗಳೂರು ಬರಬೇಕು ಅಂತ ಮನಸ್ಸೇ ಬರಲ್ಲ. ಕೇರಳ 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 ವಯನಾಡ್.
ಫ್ರೆಂಡ್ಸ್, ನಾವಿವತ್ತು ಕೇರಳದ ವಯನಾಡಲ್ಲಿ ಡಜಲ್ ಅನ್ನೋ ರೆಸಾರ್ಟಲ್ಲಿ ಇದ್ದೀವಿ. ಇವಾಗ ಇಲ್ಲಿ ನೋಡ್ಬೋದು, ಫೈರ್ ಕ್ಯಾಂಪ್ ಹಾಕಿದ್ದಾರೆ. ಫೈರ್ ಕ್ಯಾಂಪ್ ಹಾಕಿದ್ದಾರೆ. ನೈಟಲ್ಲಿ ಹಿಂಗಿದೆ, ಬೆಳಗ್ಗೆ ಹೆಂಗಿರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ಬೆಳಗ್ಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡ್ಬೋದು, ಫೈರ್ ಕ್ಯಾಂಪ್ ಹಾಕಿದ್ದಾರೆ ನೋಡಿ. ನೈಟೆಲ್ಲ ಹಿಂಗಿರುತ್ತೆ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ನಿಮಗೆ ಬೆಳಗ್ಗೆ ಹೆಂಗಿರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನೆನ್ನೆ ರಾತ್ರಿ ನಾನು ನಿಮ್ಗೆಲ್ಲ ತೋರಿಸ್ದೆ ಆಯ್ತಾ? ಬೆಳಗ್ಗೆ ಹೆಂಗಿರುತ್ತೆ ನಾನು ನಿಮ್ಗೆ ತೋರಿಸ್ತೀನಿ ಅಂತ ನಾನು ತೋರಿಸ್ತೀನಿ. ನೋಡಿ, ನಾವು ಇವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದೀವಿ. ನೋಡಿ, ಆ ಕಡೆ ದೊಡ್ಡವ್ರು ಆಡೋದು, ಈಗ ಚಿಕ್ಕ ಮಕ್ಳು ಆಡೋದು ಆಯ್ತಾ? ನೋಡಿ, ನೇಚರ್ ನೋಡಿ, ನೇಚರ್ ನೋಡಿ. ಆಯ್ತಾ? ಒಂದೇ
<laughs>
ಹಲೋ ಗಾಯ್ಸ್, ನೈಟು ಇದೆಲ್ಲ ತೋರ್ಸೋಕ್ಕಾಗಿಲ್ಲ, ಇವತ್ತು ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗೈತೆ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗೈತೆ.
ಮೌಂಟ್
ಇಲ್ಲಿ ನೋಡಿ ಫಾಗೆಲ್ಲ ತುಂಬ್ಕೊಂಡಿದೆ.
ಮೌಂಟ್
ನೀವು ಅಲ್ಲಿಗೋಗಿ ನೀವು ಇಲ್ಲಿ ಬೈ ಮಾಡಿ. ಇಲ್ಲೆಲ್ಲ ಆಟ ಐತೆ, ಇಲ್ಲೆಲ್ಲ ಆಟ ಐತೆ, ಜಾರಬಂಡಿ ಐತೆ, ಎಲ್ಲ ಐತೆ ಇಲ್ಲಿ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತೆ
ಬನ್ನಿ ಸ್ವಿಮ್ಮಿಂಗ್ ಪೂಲ್ ತೋರ್ಸೋಣ.
ನೋಡಿ ಗಾಯ್ಸ್, ಸ್ವಿಮ್ಮಿಂಗ್ ಪೂಲ್
ಸ್ವಿಮ್ಮಿಂಗ್ ಪೂಲು.
ನೋಡಿ ಗಾಯ್ಸ್, ಇದೆ ಸ್ವಿಮ್ಮಿಂಗ್ ಪೂಲ್
ನಾವು ಕನ್ನಡದವರು ಕೇರಳಕ್ಕೆ ಬಂದಿದ್ವಿ. ನಮ್ಮ ತೆಲುಗು ಎಲ್ಲ ಅರ್ಥನೇ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗೈತೆ ವ್ಯೂ,
ನೋಡಿ ಗಾಯ್ಸ್, ಚೆನ್ನಾಗೈತಲ್ಲ.
ತುಂಬ ದೊಡ್ಡದು. ಅಲ್ಲಿ ಕ್ಯಾಂಪ್ ಫೈರ್ ನೆನ್ನೆ ಹಾಕೊಂಡಿದ್ವಿ, ನೀವು ನೋಡಿರ್ತೀರ.
ಬನ್ನಿ ತೋರ್ಸೋಣ ಕ್ಯಾಂಪ್ ಫೈರ್.
ನೋಡಿ ಅಡಿಕೆ ಮರಗಳು.
ನೋಡಿ ಗಾಯ್ಸ್, ಇವಾಗ ಈ ರೆಸಾರ್ಟ್ ಎಲ್ಲ ಎಲ್ಲ ತೋರಿಸಿದೀವಿ. ಸ್ವಿಮ್ಮಿಂಗ್ ಪೂಲು ಎಲ್ಲ ಎಲ್ಲ ನೋಡಿದ್ದೀರಾ, ಪಾರ್ಕು ಎಲ್ಲ. ನಿಮಗೆ ನಾವು ಇನ್ನೊಂದು ರೆಸಾರ್ಟ್ಗೆ ಹೋಗ್ತೀವಿ, ಅಲ್ಲಿ ಏನೇನಾಯ್ತು ಅಂತ ನಿಮಗೆ ತೋರಿಸ್ತೀವಿ. ನೀವು ಲೈಕ್ಸ್ ಅಂಡ್ ಕಮೆಂಟ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೀವಿ, ಏನೇನಾಯ್ತು ಎಲ್ಲ ತೋರಿಸ್ತೀವಿ, ಫೈರ್ ಕ್ಯಾಂಪು ಎಲ್ಲ ತೋರಿಸ್ತೀವಿ. ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬಟನ್ ಒತ್ತಿ. ನೀವು ಆಟ ಊಟ ನೋಟ ಬೇಕಂದರೆ ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ನೀನು ಅವನು ಹೇಳ್ತಾನೆ, ಅವ್ರನ್ನೇ ಅವನು ಹೇಳ್ತಾನೆ.
ಇವಾಗ ನಾವು ಅಲ್ಲಿ ಇನ್ನೊಂದು ರೆಸಾರ್ಟ್ಗೆ ಹೋಗ್ತೀವಿ, ಅಲ್ಲಿ ನಿಮಗೆ ಏನೇನಾಯ್ತು ಆಯಿತು ಅದೆಲ್ಲ ತೋರಿಸ್ಕೊಡ್ತೀವಿ ನಿಮಗೆ. ಬಾಯ್. ನೋಡಿ ಗಾಯ್ಸ್, ಇದು ಟೀ ಎಸ್ಟೇಟ್ ಎಷ್ಟು ಸಖತ್ತಾಗೈತೆ ನೋಡಿ ಫ್ರೆಂಡ್ಸ್. ಇದು ದೂರದಿಂದ ನೋಡಿದ್ರೆ ಸಖತ್ತಾಗೈತೆ, ಇನ್ನು ಹತ್ರ ಹೋದ್ರೆ ಇನ್ನು ಹೆಂಗಿರುತ್ತೆ. ನೀವು ಇಲ್ಲಿ ಬರ್ಬೇಕಂದ್ರೆ ಲೈಕ್ಸ್ ಅಂಡ್ ಕಮೆಂಟ್ ಮಾಡಿ. ನೀವು ಇಲ್ಲಿ ಬಂದು ಜಾಲಿಗೆ ಎಂಜಾಯ್ ಮಾಡಿ. ನೀವು ಇಲ್ಲೆಲ್ಲ ಆಟ ಆಡ್ಬೋದು, ಎಲ್ಲ ಆಟ ಐತೆ. ನಾವು ಆವಾಗಲೇ ತೋರಿಸಿರಲ್ಲ ಅದೆಲ್ಲ ಐತೆ, ನೀವು ಆಟ ಆಡ್ಬೋದು ಚೆನ್ನಾಗಿ. ಆದರೆ ಇಲ್ಲಿ ಆದ್ರೆ ನೈಟಲ್ಲಿ ಮಾತ್ರ ಇಲ್ಲೆಲ್ಲ ಹೋಗ್ಬಾರ್ದು, ಹಾವುಗಳು ಬರ್ತವೆ ಜಾಸ್ತಿ. ಒಂಚೂರು ಕೇರ್ಫುಲ್ ಆಗಿ ಇರ್ಬೇಕು ನಾವು ಇಲ್ಲಿ. ನೈಟ್ ಮಾತ್ರ ನೀವು ಯಾವತ್ತು ಈ ಕಡೆ ಎಲ್ಲ ಬರ್ಬೇಡ್ರಿ. ಇಲ್ಲ ಹಾವು ಎಲ್ಲ ಹಾವೇ. ನೋಡಿ ಫ್ರೆಂಡ್ಸ್, ಇದು ಸಖತ್ ನಾನು ಮೋಡ ಮುಚ್ಕೋತೈತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ನೋಡಿ ಗಾಯ್ಸ್, ಇದು ಟೀ ಎಸ್ಟೇಟ್ ಏನು ಭಯಂಕರವಾಗಿರುತ್ತೆ, ಸೂಪರ್ ಆಗಿರುತ್ತೆ.
ಅಲ್ಲಿ ಫೋಟೋ ತಗೋಬೇಕಾ ಅಲ್ಲಿ?
ಇದು ಏನು ಸೂಪರ್ ಆಗಿರುತ್ತೆ ಗೊತ್ತಾ ಫ್ರೆಂಡ್ಸ್?
ಬಾ ಇಲ್ಲ.